ವಾಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಮನಸ್ಸನ್ನು ಆಶ್ಚರ್ಯಗೊಳಿಸುವ ಮತ್ತು ಆಘಾತಕಾರಿ ಘಟನೆಗಳು. ಈ ವಿಡಿಯೋದಲ್ಲಿ ಮಸೀದಿಗಳಲ್ಲಿ ಸಂಭವಿಸಿದ ಮತ್ತು ಭದ್ರತಾ ಕ್ಯಾಮೆರಾಗಳಲ್ಲಿ ಸೆರೆಯಾದ ಆಘಾತಕಾರಿ ದೃಶ್ಯಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಬೆಕ್ಕಿನ ವಿಚಿತ್ರ ಮತ್ತು ಭಾವನಾತ್ಮಕ ದೃಶ್ಯ. ನಮಾಜ್ಗಾಗಿ ಉಸ್ತಾದ್ ಕರೆ ನೀಡಿದಾಗ ಬೆಕ್ಕು ಒಂದು ವಿಚಿತ್ರ ಮತ್ತು ಭಾವನಾತ್ಮಕ ದೃಶ್ಯವನ್ನು ಸೃಷ್ಟಿಸಿತು. ಈ ಬೆಕ್ಕು ಕರೆಗೆ ಗೌರವ ಸೂಚಿಸುವಂತೆ ನೆಲದ ಮೇಲೆ ಸಾಷ್ಟಾಂಗವಾಗಿ ಬೀಳುವಂತೆ ತಲೆಯನ್ನು ಬಗ್ಗಿಸಿತು. ಸುಬಾನಲ್ಲಾ. ಬೆಕ್ಕಿನ ಆಟವಾಡುವಿಕೆ. ಈ ಬೆಕ್ಕು ಮಸೀದಿಯೊಳಗೆ ಪ್ರವೇಶಿಸಿ ಜನರೊಂದಿಗೆ ಸಂತೋಷದಿಂದ ಆಟವಾಡಿತು. ಅವರು ನಮಾಜ್ ಮಾಡುವುದನ್ನು ಸಂತೋಷದಿಂದ ಆನಂದಿಸುವಂತೆ ಅದು ಅವರೊಂದಿಗೆ ಆಟವಾಡಿತು. ನಾಯಿ ಮಸೀದಿಯೊಳಗೆ ಪ್ರವೇಶಿಸಲು ನಿರಾಕರಿಸಿತು. ಒಬ್ಬ ವ್ಯಕ್ತಿ ಒಂದು ನಾಯಿಯನ್ನು ಮಸೀದಿಗೆ ಕರೆತಂದ. ಆದರೆ ಸುಬಾನಲ್ಲಾ, ನಾಯಿ ಪವಿತ್ರವಾದ ಮಸೀದಿಯನ್ನು ಕಲುಷಿತಗೊಳಿಸದಿರಲು ಸಂಪೂರ್ಣವಾಗಿ ಒಳಗೆ ಪ್ರವೇಶಿಸಲು ನಿರಾಕರಿಸಿತು. ಬೆಕ್ಕು ಮತ್ತು ಕುರಾನ್. ಒಂದು ವಿಚಿತ್ರ ಪರೀಕ್ಷೆಯಲ್ಲಿ ಒಂದು ಬೆಕ್ಕನ್ನು ಕುರಾನ್ನ ಮೇಲೆ ಕಾಲಿಡಲು ಪ್ರೇರೇಪಿಸಲಾಯಿತು. ಆದರೆ ಸುಭಾನಲ್ಲಾಹದು ಅಲ್ಲಾಹನ ಗ್ರಂಥವನ್ನು ಗುರುತಿಸಿ ಅದರ ಬಳಿಗೆ ಕೂಡ ಹೋಗಲಿಲ್ಲ. ಆದರೆ ಸಾಮಾನ್ಯ ಪುಸ್ತಕವನ್ನು ಇಟ್ಟಾಗದರ ಮೇಲೆ ಕಾಲಿಟ್ಟಿತು. ಕುರಾನ್ ಓದುವಿಕೆ ಮತ್ತು ಬೆಕ್ಕು. ಒಬ್ಬ ಫಲಸ್ತೀನ್ ವ್ಯಕ್ತಿ ಕುರಾನ್ನ ಶ್ಲೋಕಗಳನ್ನು ಓದುವಾಗ ಈ ಬೆಕ್ಕು ಅದ್ಭುತವಾಗಿ ಅದನ್ನು ಗಮನಿಸಿತು. ಅವನ ಓದುವಿಕೆಯಲ್ಲಿ ಸಂತೋಷವನ್ನು ಅನುಭವಿಸುವಂತೆ ಅದು ಕೇಳಿಸಿಕೊಂಡಿತು. ನಾಯಿ ಮಸೀದಿಯಲ್ಲಿ ಗೊಂದಲ ಸೃಷ್ಟಿಸಿತು. ಒಂದು ನಾಯಿ ಮಸೀದಿಯೊಳಗೆ ಪ್ರವೇಶಿಸಿ ನಮಾಜ್ ಮಾಡುವವರ ನಡುವೆ ಗೊಂದಲವನ್ನು ಉಂಟುಮಾಡಿತು. ದೃಶ್ಯಗಳಿಂದ ನೀವು ಇದನ್ನು ಕಾಣಬಹುದು. ಬೆಕ್ಕಿನ ನಮಾಜ್. ಈ ಬೆಕ್ಕು ನಮಾಜ್ ಮಾಡುವವರ ಸಾಲಿನೊಂದಿಗೆ ನಿಂತು ಅದ್ಭುತವಾಗಿ ನಮಾಜ್ ಮಾಡುವಂತೆ ವರ್ತಿಸಿತು. ಸುಭಾನಲ್ಲಾ. ಸಿಕ್ಕಿಕೊಳ್ಳದ ಬೆಕ್ಕು. ಈ ಬೆಕ್ಕನ್ನು ಮಸೀದಿಯೊಳಗೆ ಯಾರಿಗೂ ಸೆರೆ ಹಿಡಿಯಲು ಸಾಧ್ಯವಾಗಲಿಲ್ಲ. ಕುರಾನ್ನೊಂದಿಗೆ ಮತ್ತೊಂದು ಪರೀಕ್ಷೆ. ಒಬ್ಬ ವ್ಯಕ್ತಿ ಮತ್ತೆ ಬೆಕ್ಕು ಕುರಾನ್ನ ಮೇಲೆ ಕಾಲಿಡದಿರಲು ಖಾತರಿಪಡಿಸಲು ಪ್ರಯತ್ನಿಸಿದ. ಸುಭಾನಲ್ಲಾಹದು ಕುರಾನ್ನ ಮೇಲೆ ಕಾಲಿಡಲಿಲ್ಲ. ನಾಯಿಯ ಗೊಂದಲ. ಒಂದು ನಾಯಿ ಮಸೀದಿಯೊಳಗೆ ಪ್ರವೇಶಿಸಿ ನಮಾಜ್ ಮಾಡುವ ಒಬ್ಬ ವ್ಯಕ್ತಿಯನ್ನು ಭಯಭೀತಗೊಳಿಸಿತು. ನಂತರ ಮಸೀದಿಯ ದ್ವಾರಕ್ಕೆ ಹೋಗಿ ಇತರರನ್ನು ಭಯಗೊಳಿಸಿತು. ಕೊನೆಗೆ ನಾಯಿಯ ಒಡೆಯನು ಅದನ್ನು ಸೆರೆಹಿಡಿದು ಹೊರಗೆ ಕೊಂಡೊಯ್ದ. ಅಲ್ಜೀರಿಯಾದ ಬೆಕ್ಕು. ಅಲ್ಜೀರಿಯಾದ ಒಂದು ಮಸೀದಿಯಲ್ಲಿ ಇಮಾಮನ ಸುಂದರ ಧ್ವನಿಯನ್ನು ಕೇಳಿ ಒಂದು ಬೆಕ್ಕು ಒಳಗೆ ಬಂದಿತು. ಅದು ಇಮಾಮನ ಮೇಲೆ ಏರಿತು ಮತ್ತು ಇಮಾಮ್ ಅದನ್ನು ಅದ್ಭುತವಾಗಿ ಪರಿಗಣಿಸಿದ. ತೀವ್ರ ಶಾಖದಲ್ಲಿ ಬೆಕ್ಕಿಗೆ ನೀರು. ತೀವ್ರ ಶಾಖದಿಂದಾಗಿ ಒಬ್ಬ ಮಹಿಳೆ ಬೆಕ್ಕಿಗೆ ನೀರು ಕೊಟ್ಟಳು. ವರ್ಷಗಳಿಂದ ನೀರು ಕುಡಿಯದಂತೆ ಬೆಕ್ಕು ಅದನ್ನು ಕುಡಿಯಿತು. ಹತ್ತಿರದ ಮಸೀದಿಯ ಹಿನ್ನೆಲೆ ಈ ದೃಶ್ಯವನ್ನು ಇನ್ನಷ್ಟು ಸುಂದರವಾಗಿಸಿತು. ನಾಯಿಯ ರಕ್ಷಣಾ ಕಾರ್ಯ. ಒಬ್ಬ ಮಹಿಳೆ ದುರ್ಬಲವಾಗಿ ಬಿದ್ದಾಗವಳ ನಾಯಿ ಅವಳನ್ನು ರಕ್ಷಿಸಲು ಓಡಿತು.
ಸುಭಾನಲ್ಲಾಹಿ ವಿಡಿಯೋ ಒಂದು ಅದ್ಭುತವನ್ನು ತೋರಿಸಿತು. ವಿಪತ್ತಿನ ಎಚ್ಚರಿಕೆ. ಒಂದು ನಾಯಿ ಒಬ್ಬ ಮಹಿಳೆಗೆ ವಿಪತ್ತಿನ ಬಗ್ಗೆ ಎಚ್ಚರಿಕೆ ನೀಡಲು ಪ್ರಯತ್ನಿಸಿತು. ಅವಳು ಎದ್ದು ಮತ್ತೆ ಕುಳಿತರು ನಾಯಿ ಮತ್ತೆ ಎಚ್ಚರಿಕೆ ನೀಡಿತು. ಕೊನೆಗೆ ಒಂದು ಅದ್ಭುತವಾಯಿತು. ಮಗುವನ್ನು ರಕ್ಷಿಸಿದ ನಾಯಿ. ಈ ನಾಯಿ ಒಂದು ಮಗುವನ್ನು ರಕ್ಷಿಸಲು ಜವಾಬ್ದಾರಿಯನ್ನು ತೆಗೆದುಕೊಂಡಿತು. ಸತ್ತವನಂತೆ ನಟಿಸಿದ ವ್ಯಕ್ತಿ ಮತ್ತು ನಾಯಿ. ಒಬ್ಬ ವ್ಯಕ್ತಿ ಸತ್ತವನಂತೆ ನಟಿಸಿದಾಗ ನಾಯಿ ಅವನನ್ನು ರಕ್ಷಿಸಲು ಯಾರನ್ನಾದರೂ ಕರೆತರಲು ಓಡಿತು. ಸುಭಾನಲ್ಲಾ. ನಂಬಿಗಸ್ತ ಬೆಕ್ಕು. ಈ ಬೆಕ್ಕು ತುಂಬಾ ನಂಬಿಗಸ್ತವಾಗಿದೆ ಅಲ್ಲವೇ? ಅಗ್ನಿ ಪ್ರಕೋಪದ ಎಚ್ಚರಿಕೆ. ಅಡಿಗೆಯಲ್ಲಿ ಬೆಂಕಿಯಾದಾಗ ಒಂದು ನಾಯಿ ಜೋರಾಗಿ ಎಚ್ಚರಿಕೆ ನೀಡಿತು. ಮಹಿಳೆ ಅದನ್ನು ಗಮನಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದಳು. ಸುಭಾನಲ್ಲಾ. ಮಕ್ಕಳನ್ನು ರಕ್ಷಿಸಿದ ನಾಯಿ. ಈ ನಾಯಿ ಮಕ್ಕಳನ್ನು ರಸ್ತೆ ದಾಟಲು ಸಹಾಯ ಮಾಡಿ ಅವರನ್ನು ಬೀದಿಯಿಂದ ರಕ್ಷಿಸಿತು. ಒಂದು ಅದ್ಭುತ ಅಲ್ಲವೇ? ಮಾನವೀಯ ಗುಣ. ಒಬ್ಬ ಮಹಿಳೆ ದುರ್ಬಲವಾಗಿದ್ದಾಗ ನಾಯಿ ಅವಳ ಸ್ನೇಹಿತನನ್ನು ಕರೆತಂದು ಅವಳನ್ನು ಪರೀಕ್ಷಿಸಲು ಸಹಾಯ ಮಾಡಿತು. ಸುಭಾನಲ್ಲಾ. ಕೋಳಿಯನ್ನು ಓಡಿಸಿದ ನಾಯಿ. ಒಂದು ಕೋಳಿ ಒಬ್ಬ ಹುಡುಗಿಯನ್ನು ಬೆನ್ನಟ್ಟಿದಾಗ ಅವಳ ನಾಯಿ ಕೋಳಿಯನ್ನು ಓಡಿಸಿ ಅವಳನ್ನು ರಕ್ಷಿಸಿತು. ಕಾಸವನ್ನು ಸಹಾಯ ಮಾಡಿದ ಗೂಳಿ. ಈ ವಿಡಿಯೋದಲ್ಲಿ ಒಂದು ಗೂಳಿ ತಿರುಗಿ ಬಿದ್ದ ಕಾಸವನ್ನು ಸರಿಮಾಡಲು ಪ್ರಯತ್ನಿಸುವ ಸುಂದರವಾದ ಮಾನವೀಯ ಗುಣವನ್ನು ಕಾಣಬಹುದು. ಧನ್ಯವಾದಗಳು ಪ್ರೀತಿಯ ವೀಕ್ಷಕರೇ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಾಹನ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲಿರಲಿ. ಆಮೀನ್. ವಾಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.